ಲೋಕಸಭಾ ಚುನಾವಣೆ ಕಾವೇರುತ್ತಿದೆ. ಅಭ್ಯರ್ಥಿಗಳ ಪ್ರಚಾರದ ಭರಾಟೆ ಪ್ರಾರಂಭವಾಗಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಬೆಳ್ಳಂಬೆಳಿಗ್ಗೆ ಶಿರಸಿಯ ಮಾರಿ ಜಾತ್ರೆಗೆ ಆಗಮಿಸಿ ದೇವಿಗೆ ಮುಡಿಕೊಟ್ಟು ಜಾತ್ರೆ ಸುತ್ತಾಟ ಮಾಡಿದರು. ಮಾರಿಕಾಂಬಾ ದೇವಿಯ ಗದ್ದುಗೆಯ ಪಕ್ಕದಲ್ಲೇ ಹಲವು ಸ್ಟಾಲ್ಗಳನ್ನು ಹಾಕಿದ್ದು, ತಾನೊಬ್ಬ ಮಾಜಿ ಶಾಸಕಿ, ಲೋಕಸಭಾ ಅಭ್ಯರ್ಥಿ ಎನ್ನುವುದನ್ನು ಮರೆತು ಎಲ್ಲೆಡೆ ಒಂದು ರೌಂಡ್ಸ್ ಹಾಕಿದ ಅಂಜಲಿ ನಿಂಬಾಳ್ಕರ್ ಬೀದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ರುದ್ರಾಕ್ಷಿ ದೇವರ ಮೂರ್ತಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡು ಸಾಮಾನ್ಯರಂತೆ ಶಾಪಿಂಗ್ ಮಾಡುವ ಮೂಲಕ ಜಾತ್ರೆಯ ಸವಿಯುಂಡರು.